ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ History Classes YouTube channel. Dear students, so ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಮೊದಲನೇ ಅಧ್ಯಾಯ ಪೀಠಿಕೆ, ಈ ಪಾಠದ 1 ಮತ್ತು 2 ಅಂಕದ ಪ್ರಶ್ನೆಗಳನ್ನು ಇವತ್ತಿನ ದಿನ ನಾವು ಡಿಸ್ಕಷನ್ ಮಾಡೋಣ. ತಡ ಮಾಡೋದು ಬೇಡ. ಮೊದಲನೇ ಪ್ರಶ್ನೆ, ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಇದಕ್ಕೆ ಸರಿಯಾದ ಉತ್ತರ ಗ್ರೀಕ್. ಎರಡನೇ ಪ್ರಶ್ನೆ, ಪ್ರಾಚೀನ ಕರ್ನಾಟಕದ ಮೇರೆಯನ್ನು ಉಲ್ಲೇಖಿಸುವ ಗ್ರಂಥ ಹೆಸರಿಸಿ. ಇದಕ್ಕೆ ಸರಿಯಾದ ಉತ್ತರ ಕವಿರಾಜ ಮಾರ್ಗ, ಶ್ರೀ ವಿಜಯ ಬರೆದಿರ್ತಕ್ಕಂತಹ ಕವಿರಾಜ ಮಾರ್ಗ. ಮೂರನೆಯ ಪ್ರಶ್ನೆ, ನಾಣ್ಯಶಾಸ್ತ್ರ ಎಂದರೇನು? ಉತ್ತರ, ನಾಣ್ಯಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ನಾಣ್ಯಶಾಸ್ತ್ರ. ನಾಲ್ಕನೇದಾಗಿ, ಉತ್ಖನನ ಎಂದರೇನು? ಉತ್ತರ, ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ಉತ್ಖನನ ಎಂದು ಕರೆಯುತ್ತೇವೆ. ಐದನೇ ಪ್ರಶ್ನೆ, ಬುದ್ಧ ಚರಿತವನ್ನು ಬರೆದವರು ಯಾರು? ಬುದ್ಧ ಚರಿತ ಅಂತಕ್ಕಂಥ ಕೃತಿಯನ್ನು ಬರೆದವರು ಯಾರು ಅಂತದ. ಸೊ ಉತ್ತರ ಅಶ್ವಘೋಷ. ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನ್ಯಾಚುರಲ್ ಹಿಸ್ಟೋರಿಯಾ, ಪ್ಲೀನಿ ಬರೆದಿರ್ತಕ್ಕಂತಹ ಕೃತಿ. ಇದಾದಮೇಲೆ 2 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಸೊ ಇಷ್ಟು ಪ್ರಶ್ನೆಗಳನ್ನು ಈಗ ಆಲ್ರೆಡಿ ಹೇಳಿದ್ದೀನಿ. ಹಾಗಿದ್ರೆ ಮೊದಲನೇ ಪ್ರಶ್ನೆ, ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕಿಸುವ ಯಾವುದಾದರೂ ಎರಡು ಕಣಿವೆಗಳನ್ನು ಹೆಸರಿಸಿ ಅಂತದ್ದು. ಯಾವುದಾದ್ರೂ ಎರಡನ್ನು ಬರಿಬೇಕಾಗತ್ತೆ. ಸರಳವಾಗಿರ್ತಕ್ಕಂಥವು ಖೈಬರ್ ಮತ್ತು ಬೋಲಾನ್. ಎರಡನೇದಾಗಿ, ವಿಷ್ಣು ಪುರಾಣದ ಪ್ರಕಾರ ಭಾರತದ ವ್ಯಾಪ್ತಿ ಏನು ಅಂತಕ್ಕಂಥ ಪ್ರಶ್ನೆಯನ್ನು ನಿಮಗೆ ಕೇಳ್ತಾರೆ. ಸೊ ಇಲ್ಲಿ ಉತ್ತರ, ಸಮುದ್ರದಿಂದ ಉತ್ತರಕ್ಕೆ ಮತ್ತು ಹಿಮಾಲಯದಿಂದ ದಕ್ಷಿಣಕ್ಕೆ ಇರುವ ದೇಶವೇ ಭಾರತ. ಮೂರನೇದಾಗಿ, ಭಾರತದ ಯಾವುದಾದರೂ ಎರಡು ಹೆಸರುಗಳನ್ನು ಬರೆಯಿರಿ ಅಂತದ. ಸೊ ಇದನ್ನಂತೂ ನಾವು ಓದಿದ್ರು ಓದದೇ ಇದ್ರೂ ಬರಿತೀವಿ. ಸೊ ಭಾರತ, ಭರತಖಂಡ, ಭರತವರ್ಷ, ಜಂಬೂದ್ವೀಪ, ಹಿಂದೂಸ್ತಾನ ಮತ್ತು ಇಂಡಿಯಾ ಅಂತಕ್ಕಂಥ ನಾನಾ ಹೆಸರುಗಳಿಂದ ಇದನ್ನು ಕರಿತೀವಿ. ನೆಕ್ಸ್ಟ್ ಕ್ವಶನ್, ಭಾರತದ ಯಾವುದಾದರೂ ಎರಡು ನೈಸರ್ಗಿಕ ಲಕ್ಷಣಗಳನ್ನು ತಿಳಿಸಿ ಅನ್ನುವಂಥ ಕ್ವಶನ್ ಅದ. ಇದಕ್ಕೆ ಉತ್ತರ, ಹಿಮಾಲಯದ ಪರ್ವತಗಳು, ದಕ್ಷಿಣದ ಪ್ರಸ್ಥಭೂಮಿ, ಉತ್ತರದ ನದಿ ಬಯಲು ಮತ್ತು ಮರುಭೂಮಿ. ಇನ್ನೂ ಸಾಕಷ್ಟಿದ್ದಾವೆ. ನೆಕ್ಸ್ಟ್ ಕ್ವಶನ್, ಭಾರತದ ಯಾವುದಾದರೂ ಎರಡು ಪರ್ವತಗಳನ್ನು ಹೆಸರಿಸಿ. ಯಾವುದೇ ಎರಡು ಪರ್ವತಗಳನ್ನ ಕೇಳಿದರೆ ವಿಂಧ್ಯ ಪರ್ವತ, ಅರಾವಳಿ ಪರ್ವತ ಮತ್ತು ಸಹ್ಯಾದ್ರಿ ಪರ್ವತ.
ಆರನೇ ಪ್ರಶ್ನೆ, ಭಾರತದಲ್ಲಿ ಉದಯಿಸಿರುವ ಯಾವುದಾದರೂ ಎರಡು ಪ್ರಮುಖ ಧರ್ಮಗಳನ್ನು ತಿಳಿಸಿ ಅಂತ ಪ್ರಶ್ನೆ ಅದ. ಸೊ ಒಂದನೇದು ಹಿಂದೂ ಧರ್ಮ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮ. ನೆಕ್ಸ್ಟ್ ಏಳನೇದು, ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವ ಭಾರತದ ಯಾವುದಾದರೂ ಎರಡು ಐತಿಹಾಸಿಕ ತಾಣಗಳನ್ನು ತಿಳಿಸಿ, ಸ್ಥಳಗಳನ್ನ ತಿಳಿಸಿ ಅನ್ನೋದು. ಅಜಂತ, ಹಂಪಿ, ತಾಜ್ ಮಹಲ್, ಎಲ್ಲೋರ, ಪಟ್ಟದಕಲ್ಲು, ಯಾವುದೇ ಎರಡನ್ನು ನೀವಿಲ್ಲಿ ಬರಿಬೇಕಾಗತ್ತೆ. ಪ್ರಾಚೀನ ಭಾರತದ ಯಾವುದಾದರೂ ಎರಡು ವಿಶ್ವವಿದ್ಯಾಲಯಗಳನ್ನ ಹೆಸರಿಸಿ. ಹಳೇ ಕಾಲದ ಎರಡು ವಿಶ್ವವಿದ್ಯಾಲಯಗಳನ್ನು ಹೆಸರಿಸಿ ಅಂತದ. ಸೊ ಇಲ್ಲಿ ತಕ್ಷಶಿಲಾ, ನಳಂದ, ವಿಕ್ರಮಶೀಲ, ಪ್ರಯಾಗ, ಕಂಚಿ, ಕಾಶಿ, ಯಾವುದೇ ಎರಡನ್ನು ಬರಿಬೇಕ್ರಿ. ನೆಕ್ಸ್ಟ್, ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ವಿಸ್ತೀರ್ಣ ಏನು, ವ್ಯಾಪ್ತಿ ಏನದ ಅನ್ನೋ ಕ್ವಶನ್ ಅದ. ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕವು ದಕ್ಷಿಣದಲ್ಲಿ ಕಾವೇರಿ ನದಿಯಿಂದ ಉತ್ತರದಲ್ಲಿ ಗೋದಾವರಿವರೆಗೂ ವಿಸ್ತರಿಸಿದೆ. ಕರ್ನಾಟಕವನ್ನು ಆಳಿರ್ತಕ್ಕಂತಹ ಯಾವುದೇ ಎರಡು ರಾಜಮನೆತನಗಳನ್ನು ಹೆಸರಿಸಿ. ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥ ಮನೆತನಗಳು ಹಾಗಾದರೆ ಕದಂಬರು, ಗಂಗರು, ಹೊಯ್ಸಳರು, ಚಾಲುಕ್ಯರು ಅತ್ಯಂತ ಪ್ರಮುಖರಾಗಿರ್ತಕ್ಕಂತಹ ವಿಜಯನಗರದ ಅರಸರು. 12ನೇ ಪ್ರಶ್ನೆ, ಆಧಾರವಿಲ್ಲದೆ ಇತಿಹಾಸವಿಲ್ಲ ಏಕೆ? ಇದನ್ನು ಸಾಕಷ್ಟು ಸರ್ತಿ ಕೇಳಿದ್ದಾರೆ. ಐತಿಹಾಸಿಕ ಘಟನೆಗಳನ್ನು ಪುನರಾವರ್ತಿಸುವುದಾಗಲಿ ಪುನರ್ನಿರ್ಮಿಸುವುದಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ಇತಿಹಾಸಕಾರರು ಲಭ್ಯ ಮೂಲಾಧಾರಗಳ ಸಹಾಯದಿಂದ ಗತಕಾಲವನ್ನು ಪುನರ್ರಚಿಸುವ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಮೂಲಾಧಾರ ಇಲ್ಲದೆ ಇತಿಹಾಸ ಇಲ್ಲ. ಇತಿಹಾಸ ಮತ್ತು ಇತಿಹಾಸ ಪೂರ್ವ ಕಾಲಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಇತಿಹಾಸದ ಪೂರ್ವಕಾಲದಲ್ಲಿ ಲಿಖಿತ ಮೂಲಾಧಾರಗಳು ಲಭ್ಯ ಇರಲ್ರಿ. ಇತಿಹಾಸ ಕಾಲದಾಗ ಲಿಖಿತ ಮೂಲಾಧಾರಗಳು ಲಭ್ಯ ಇದ್ದಾವೆ. ಇದು ಇದರ ವ್ಯತ್ಯಾಸ. ಹಾಗಿದ್ರೆ 14ನೇ ಪ್ರಶ್ನೆ ಏನಿದೆ ಅನ್ನೋದನ್ನು ನೋಡೋಣ. ಇತಿಹಾಸದ ರಚನೆಯಲ್ಲಿ ನಾಣ್ಯಗಳಿಂದ ಆಗುವ ಯಾವುದಾದ್ರೂ ಎರಡು ಉಪಯೋಗ ಹೇಳಿದಾರೆ. ಮೂಲಾಧಾರಗಳಲ್ಲಿ ನಾವು ಇದನ್ನು ನೋಡ್ತೀವಿ. ಹಾಗಿದ್ರೆ ನಾಣ್ಯಗಳಿಂದ ನಾವು ಏನೆಲ್ಲ ಉಪಯೋಗಗಳನ್ನ ತಗೊಂಡಿದ್ದೀವಿ ಅಂದರೆ ಕಾಲಮಾನದ ಬಗ್ಗೆ, ಆರ್ಥಿಕ ಸ್ಥಿತಿಗತಿಯ ಬಗ್ಗೆ, ಲಿಪಿ ಮತ್ತು ಭಾಷೆ ಬಗ್ಗೆ, ರಾಜವಂಶ ಮತ್ತು ಬಿರುದುಗಳ ಬಗ್ಗೆ ನಾವು ತಿಳ್ಕೊತೀವಿ. ಇತಿಹಾಸ ರಚನೆಯಲ್ಲಿ ಶಿಲಾಶಾಸನಗಳು ಅತ್ಯಂತ ನಂಬಲಾರ್ಹ ಆಧಾರಗಳಾಗಿದ್ದಾವೆ ಯಾಕೆ ಅನ್ನೋದದ. ಶಾಸನಗಳು ಸಾಮಾನ್ಯವಾಗಿ ಸಮಕಾಲೀನದ್ದಾಗಿದ್ದು ಘಟನೆಗಳಿಗೆ ನೇರ ಸಂಬಂಧ ಹೊಂದಿರುವುದು ಮತ್ತು ಕಲ್ಲಿನ ಮೇಲೆ ಕೆತ್ತಲ್ಪಟ್ಟಿದೆ, ಹಾಗಾಗಿ ನಂಬಲು ಅರ್ಹವಾಗಿವೆ.
ಪುರಾತತ್ವ ಆಧಾರಗಳು ಅಂದರೆ ಏನು? ಪುರಾತತ್ವ ಆಧಾರಗಳು ಪ್ರಾಚೀನ ಮಾನವನ ಜೀವನ ಮತ್ತು ಚಟುವಟಿಕೆಗಳ ಅವಶೇಷಗಳಾಗಿವೆ. ಇವು ಉತ್ಖನನದ ಮೂಲಕ ದೊರೆತ ಮಾನವ ನಿರ್ಮಿತ ವಸ್ತುಗಳನ್ನು, ಶಿಲಾ ಶಾಸನಗಳನ್ನು ಒಳಗೊಂಡಿವೆ. ಹಾಗಾಗಿ ಇದನ್ನು ಪುರಾತತ್ವ ಆಧಾರ ಅಂಥೇಳಿ ಕರಿತೀವ್ರಿ. ನೆಕ್ಸ್ಟ್, ಸಾಹಿತ್ಯಾಧಾರದ ಎರಡು ಪ್ರಕಾರಗಳನ್ನು ತಿಳಿಸಿ ಅನ್ನೋದು ಕ್ವಶನ್ ಅದ. ದೇಶೀಯ ಸಾಹಿತ್ಯದ ಆಧಾರ, ಮತ್ತೊಂದು ವಿದೇಶಿ ಸಾಹಿತ್ಯಾಧಾರ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಿಂದ ನಿಮಗೆ ಸ್ವಲ್ಪ ಆದರೂ ಯೂಸ್ ಆಗಿತ್ತು, ಉಪಯೋಗ ಆಗಿತ್ತು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ದ್ವಿತೀಯ ಪಿಯುಸಿ ಇನ್ನಿತರೆ ವಿದ್ಯಾರ್ಥಿಗಳಿಗೆ ಇದನ್ನು ಶೇರ್ ಮಾಡುವ ಮೂಲಕ ಬೆಳೆಸಿ. ಧನ್ಯವಾದಗಳು.